ವೀಕ್ಷಕರೇ, ದೂತ ವಾಹಿನಿಗೆ ಸ್ವಾಗತ. ನಾವಿವತ್ತು ಮೈಸೂರು ಮತ್ತು ಬೆಂಗಳೂರು ಹೆದ್ದಾರಿನಲ್ಲಿದ್ದೀವಿ. ನೋಡ್ಬೋದಾಗಿದೆ, ಇಲ್ಲೊಂದು ಸರಣಿ ಅಪಘಾತ ಆಗಿದೆ. ಈ ಅಪಘಾತಕ್ಕೆ ಏನು ಕಾರಣ ಅನ್ನೋದನ್ನು ಇಲ್ಲಿರುವಂತಹ ಚಾಲಕರಿಂದ ಕೇಳಿ ತಿಳಿಯೋಣ ಬನ್ನಿ. ಯಾಕಂತಂದರೆ ದಿನ ದಿನಕ್ಕೆ ಈ ಹೆದ್ದಾರಿಯಲ್ಲಿ ಬಹಳ ಕಾರಣಗಳು ಕಂಡು ಬರ್ತಾ ಇದೆ, ಬೆಳಕಿಗೆ ಬರ್ತಾ ಇದೆ. ನೋಡ್ಬೋ ಕೇಳೋಣ ಬನ್ನಿ, ಇಲ್ಲಿರುವಂತಹ ಚಾಲಕರನ್ನ ಕೇಳೋಣ ಏನಾಗಿದೆ ಅಂತ. ಇಲ್ಲಿ ಸರ್, ಆಗಿದೆ ಇಲ್ಲಿ ಏನು ಅಪಘಾತ, ಏನು ಕಾರಣ ಅಪಘಾತಕ್ಕೆ?
ಸರ್ ನಮಸ್ತೆ. ಈಗ ರೂಲ್ಸ್ ಪ್ರಕಾರ ನಾವು ಹಂಡ್ರೆಡ್ ಕಿಲೋಮೀಟರ್ಸ್ ಒಳಗಡೆ ಬರಬೇಕು. ನಾವು ಬರ್ತಾ ಇದ್ದೀವಿ ಏಯ್ಟಿ ಸೆವೆನಲ್ಲಿ. ನಾರ್ಮಲಾಗೆ ಬರ್ತಾ ಇದ್ವಿ ನಾವು ಏಯ್ಟಿ ಸೆವೆನಲ್ಲಿ. ಇವತ್ತಿನವರೆಗೂ ಒಂದು ಕೇಸ್ ಆಗಿಲ್ಲ, ಏನಾಗಿಲ್ಲ, ನಾರ್ಮಲಾಗೆ ಬರ್ತಾ ಇದ್ವಿ. ಮೊದಲನೇ ಗಾಡಿ ನಿಲ್ಲಿಸಿದ್ರು, ಹಿಂದೆಗಡೆ ಗಾಡಿ ನಿಲ್ಲಿಸಿದ್ವಿ. ಎಲ್ಲ ಗಾಡಿಗಳು ಒಂದರಿಂದ ಒಂದರಿಂದ ಬಂದು ಓಡ್ಕೊಂತು. ಹಿಂದೆ ಮುಂದೆ ಎಲ್ಲ ಕಡೆಯಿಂದ ಆಕ್ಸಿಡೆಂಟ್ ಆಗಿದೆ. ಇವಾಗ ನಮಗೆ ಇದಕ್ಕೆ ಯಾರು ಪರಿಹಾರ ಕೊಡ್ತಾರೆ, ಯಾರು ಏನೂ ಇಲ್ಲ. ಈಗ ನಮಗೆ ಈ ಥರ ಮೂರು ಗಾಡಿಗಳು ತುಂಬ ಡ್ಯಾಮೇಜ್ ಆಗಿದೆ ಹಿಂದೆ ಮುಂದೆ ಎಲ್ಲ. ಇದಕ್ಕೆಲ್ಲ ಯಾರು ಹೊಣೆ, ಏನು ಎತ್ತ ಏನು ನಮಗೆ ಅವರು ಸ್ಪ ಪ್ರತಿಸ್ಪರ್ಧ ಸ್ಪಂದಿಸ್ತಾ ಇಲ್ಲ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಮೂರು ಗಾಡಿ ಎಲ್ಲ ಫ್ಯಾಮಿಲಿಗಳು, ಫೀಮೇಲ್ ಲೇಡೀಸ್ ಎಲ್ಲ ಇದ್ದಾರೆ. ಏನು ಮಾಡಬೇಕು ಅಂತ ಗೊತ್ತಲ್ಲ. ನಮ್ಮ ತಾಯಿ ಬೇರೆ ಒಳಗಡೆ ಇದ್ದಾರೆ. ಅವ್ರಿಗೆ ಎದೆ ಆಪ್ರೇಷನ್, ಹೊಟ್ಟೆ ಆಪ್ರೇಷನ್, ಬೆಲ್ಟ್ ಹಾಕ್ಸ್ಕೊಂಡು ಕೂತಿದ್ದಾರೆ ಒಳಗಡೆ ಪಾಪ. ಅವ್ರಿಗೆ ಇಲ್ಲಿ ಪೇಯ್ನ್ ಆಗಿದೆ. ಗಾಡಿ ಹಿಂದೆ ಮುಂದೆ ಎಲ್ಲ ಡ್ಯಾಮೇಜ್ ಆಗಿದೆ.
ಮಾಡಬೇಡಿ ಸರ್. ಈ ಗಾಡಿ ಹಿಂದೆ ಇರೋದಕ್ಕೆ ಗುದ್ದಿರೋದು, ಆ ಗಾಡಿ ಗುದ್ಕೊಂಡಿರೋದು ಈ ಗಾಡಿ. ಹಾಂ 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 ಎಷ್ಟು ಎಷ್ಟು ದಿವಸ ಆಗಿದೆ ಸರ್ ಗಾಡಿ ತಗೊಂಡು? ಹೊಸ ಗಾಡಿ ಇದ್ದಂಗಿದೆ.
ಒಂದು ವರ್ಷ ಆಯಿತು, ಒಂದು ವರ್ಷ ಆಯಿತು ಸರ್ ಗಾಡಿ ತಗೊಂಡು.
ಅಂದರೆ ಗಾಡಿನಲ್ಲಿ ಫುಲ್ಲು ಫ್ಯಾಮ್ಲಿನೇ, ನಿಮ್ಮ ಫ್ಯಾಮ್ಲಿನೇನಾ ಇದು?
ಅಲ್ಲ ಅಲ್ಲ, ಬೇರೆ ಬೇರೆ.
ನಾವು ನಾವು ನಾಲ್ಕು ಜನ ಫ್ಯಾಮ್ಲಿ ಸರ್. ನಮ್ಮ ಮಗಳು ಸೀರಿಯಸ್ ಇದ್ದಾಳೆ ಅಂತ ನೋಡಕ್ ಹೋಗ್ತಾ ಇದ್ದೀವಿ ಹಲ್ಸೂರಲ್ಲಿ. ಇವ್ರು ಒಂದು ಚೂರು ನಮ್ಗೆ ಜವಾಬ್ದಾರಿ ಇಲ್ಲದೆ ಹತ್ರ ಬರುವಾಗ ನಮಗೆ ಟ್ರಾಫಿಕ್ ಜಾಮ್ ಮಾಡಿ ನಮ್ಮನ್ನ ಅಲ್ಲಿ ತನಕ ತಗೊಂಡೋಗಿ ಹೊಡೆದು. ಕೈ ನೋಡಿ ಸರ್, ಕೈ ಏಟಾಗಿದೆ. ಇನ್ಸೂರೆನ್ಸ್ ಗಾಡಿ ಕ್ಲಿಯರ್ ಮಾಡಬೇಕು. ನಮ್ಗೆ ಯಾರು ಇದಕ್ಕೆ ಯಾರು ತೋರ್ಸೋದು ಸರ್? ಗಾಡಿ ಇಲ್ಲೂ ಏಟಾಗಿದೆ ನಮಗೆ, ಕಾಲ್ಗೆ ಕೈಗೆ ಏಟಾಗಿದೆ.
ಒಣಗಿದ್ರೆ
ಇದು ಒಂದು ಸರಣಿ ಅಪಘಾತ ಆಗೋ ಚಾನ್ಸ್ ದೇವ್ರ ದಯೆಯಿಂದ ಯಾರಿಗೂ ನಮಗೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಗಾಯಗಳಾಗಿ ನಾವು ಇಲ್ಲಿ ಬದುಕೊಂಡಿದ್ದೀವಿ. ಒಂದ್ ವೇಳೆ ಹೊಡೆದಿತ್ತು ಅಂತ ಹೇಳಿದ್ರೆ ಮೂರ್ ಗಾಡಿಗಳಿಗೂ ಇಲ್ಲಿ ಇರೋರು ಇಲ್ಲಿ ಹದಿನೈದು ಇಪ್ಪತ್ತು ಜನ ನಾವು ಒಂದೇ ಸಮ ಹೋಗ್ಬೇಕಾಗಿತ್ತು.
ಅದು ಬಿಟ್ಬಿಟ್ಟು ಹಿಂಗೆ ಪ್ರಾಣ ಇವಾಗ ನೋಡಿ, ನಡ ನೋವಾಗಿದೆ, ಗಾಡಿಗಳು ಏಟಾಗಿದೆ, ಎಲ್ಲ ಹೆಂಗಸ್ರುಗಳಿಗೆ ಏಟಾಗಿದೆ. ಯಾರು ಇದೆ ಎಲ್ಲ ಪುಣೆ ಏನು ಹೇಳಿ, ಯಾರು ಹೇಳಿ ನೋಡಿ ಮಾಡಿ ಅವರ ನೋಡಿ ಅವ್ರಿಗೆ ಎಲ್ಲ ಹೆಂಗಾಗಿದೆ.
ಇವ್ರಿಗೆ ಬಾಯಿ ಎಲ್ಲ ಹೊಡೆದಿದೆ ನೋಡಿ.
ಹುಷಾರಿಲ್ಲ, ಮೂಗ್ಬಟ್ಟೆ ಎಲ್ಲ ಮುರಿದೋಯ್ತು, ಮೂಗ್ಬಟ್ಟೆ ಎಲ್ಲ ಡಿಚ್ಚಾಗಿ ಮುರಿದೋಯ್ತು ಎಲ್ಲ.
ಬೆಲ್ಟ್ ಹಾಕ್ಸ್ಕೊಂಡು ಆಪ್ರೇಷನ್.
ಎಷ್ಟು ಇವಾಗ ಆಪ್ರೇಷನ್ ಆಗಿ ಹೋಯ್ತಾ ಇದ್ದಿದ್ದು ನಾನು.